ಎಲ್ಲರಿಗೂ ನಮಸ್ಕಾರ. ಪ್ರತಿಭೆ ನಿಮ್ಮದು, ವೇದಿಕೆ ನಮ್ಮದು. ಕರ್ನಾಟಕ ರಾಜ್ಯ ಜಾನಪದ ಜಾಣರ ಸಾಂಸ್ಕೃತಿಕ ಕಲಾ ವೇದಿಕೆ ರಿಜಿಸ್ಟರ್ ರಾಜ್ಯ ಘಟಕ ಹರಪನಹಳ್ಳಿ. ಈಗ ನಡೆಯುತ್ತಿರುವುದು ಎಂಬತ್ತೊಂಬತ್ತನೇ ಕಾರ್ಯಕ್ರಮ. ನಾನು ಶ್ರೀಮತಿ ಎಂ ಬಿ ಪ್ಯಾಟಿ ಶೆಟ್ಟರ್, ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ, ಕಲಾದಗಿ. ನಾನು ಹಾಡುತ್ತಿರೋದು ಗೌರಿ ಹಬ್ಬದ ಪ್ರಯುಕ್ತ ಗೌರಿ ಹಾಡು. ಗೌರಿ ಗೌರಿ ಗಾನ ಗೌರಿ ಮ್ಯಾನ ಗೌರಿ ಕುಂಕುಮ ಗೌರಿ ಕುದುರೆ ಗೌರಿ, ಅಣ್ಣನಂತ ಅವ್ರಿ ಕೋಲ್ ಅವ್ರಿ ಕೋಲ್, ತಮ್ಮನಂತ ತವ್ರಿ ಕೋಲ್ ತವ್ರಿ ಕೋಲ್, ನಿಲ್ಲ ನಿಲ್ಲ ಗೌರವ್ವ ಗೌರವ್ವ, ನಿಲ್ಲಿಸು ಗೊಂಬೆ ತರ್ಸೇನ ತರ್ಸೇನ, ಅರ್ಶಿನ ಪತ್ಲ ಉಡಿಸೇನ ಉಡಿಸೇನ, ಹೋಯ್ ಬಾ ಗೌರವ್ ಬಾಯ್ ಬಾ ಸಿಗವ್ವ. ಗೌರ್ ಗೌರಿ ಅಂತ ಗಣಪತಿ ಅಂತ ಆರ್ಯರ ಮಗಳು ಹನ್ನೆರಡು ಬಾಗ್ಲ ಹೋಯ್ ಬಾ ಗೌರವ ಬಾಯ್ ಬಾ ಸಿಗವ್ವ. ಗೌರ್ ಗೌರಿ ಅಂತ ಗಣಪತಿ ಅಂತ ಮುತ್ತಿನ ಚೆಂಡಂತ ಎತ್ತಿನ ಕೋಡಂತ ಸಕ್ರೆ ಗೊಂಬೆ ಅಂತ ಚಿತ್ರಗೊಂಬೆ ಅಂತ ಹೋಯ್ ಬಾ ಗೌರವ ಬಾಯ್ ಬಾ ಸಿಗವ್ವ. ಒಂದ ಸೇರೆಣ್ಣಿ ತಂದೆನ ಗೌರಿ, ಒಂದ ದೀವಿಗೆ ಹಚ್ಚೇನ ಗೌರಿ, ಗೌರಿ ಏಕಲಾರುತೆ ಗೌರಿ ಬೆಳಗಲಾರುತೆ. ಎರಡ ಸೇರೆಣ್ಣಿ ತಂದೆನ ಗೌರಿ, ಎರಡ ದೀವಿಗೆ ಹಚ್ಚೇನ ಗೌರಿ, ಗೌರಿ ಏಕಲಾರುತೆ ಗೌರಿ ಬೆಳಗಲಾರುತೆ. ಮೂರ ಸೇರೆಣ್ಣಿ ತಂದೆನ ಗೌರಿ, ಮೂರ ದೀವಿಗೆ ಹಚ್ಚೇನ ಗೌರಿ, ಗೌರಿ ಏಕಲಾರುತೆ ಬೆಳಗ್ಗೆ ಬೆಳಗಲಾರುತೆ. ನಾಕ ಸೇರೆಣ್ಣಿ ತಂದೆನ ಗೌರಿ, ನಾಕ ದೀವಿಗೆ ಹಚ್ಚೇನ ಗೌರಿ, ಗೌರಿ ಏಕದಾರುತೆ ಗೌರಿ ಬೆಳಗದಾರುತೆ. ರಾಯರಾಡೋದು ಹಾದಿ ಬೀದ್ಯಾಗ, ಶೆಟ್ಟರಾಡೋದು ಪಟ್ಟಣ ಸಾಲ್ಯಾಗ, ನಾವಾಡೋದು ಗೌರಿ ಹುಣ್ಮ್ಯಾಗ. ಗೌರಿ ಏಕದಾರುತೆ ಗೌರಿ ಬೆಳಗಲಾರುತೆ. ಒಂದ ಮೆಟ್ಲ ಹತ್ತೇನ ಒಂದ ಹೂವ ಚೆಲ್ಲೇನ, ಏಕಲಾರುತೆ ಗೌರಿ ಬೆಳಗಲಾರುತೆ. ಎರಡ ಮೆಟ್ಲ ಹತ್ತೇನ ಎರಡ ಹೂವ ಚೆಲ್ಲೇನ, ಏಕದಾರುತೆ ಗೌರಿ ಬೆಳಗದಾರುತೆ. ಮೂರ ಮೆಟ್ಲ ಹತ್ತೇನ ಮೂರ ಹೂವ ಚೆಲ್ಲೇನ, ಏಕದಾರುತೆ ಗೌರಿ ಬೆಳಗದಾರುತೆ. ಒಂದ ಮುತ್ತಿನ ಕೋಟಿ ಅದರೊಳಗ ಒಂದ ಚಂದದ ಬಸವ, ಬಸವಕ್ಕ ಬಸವನ್ನೀರೇ ಬಸವಕ್ಕನ ಪಾದಕ ಶರಣೆನ್ನೀರೇ. ಎರಡ ಮುತ್ತಿನ ಕೋಟಿ ಅದರೊಳಗ ಎರಡ ಚಂದದ ಬಸವ, ಬಸವಕ್ಕ ಬಸವನ್ನೀರೇ ಬಸವಕ್ಕನ ಪಾದಕ ಶರಣೆನ್ನೀರೇ, ಬಸವಕ್ಕನ ಪಾದಕ ಶರಣೆನ್ನೀರೇ, ಬಸವಕ್ಕನ ಪಾದಕ ಶರಣೆನ್ನೀರೇ. ನಮಸ್ಕಾರ.